टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಸೆಂಬ್ಲಿ ಒಳಗಡೆನೆ ಟೀ ಕಾಫಿ ಕೊಡೋ ವ್ಯವಸ್ಥೆ ಮೊದಲನೇ ಬಾರಿಗೆ.
ಹಾಗೆ ಈಗ ನಾವು ನೀರು ಕೊಡ್ತಾ ಇದ್ದೇವೆ, ಒಳಗಡೆ ನೀರು ಅಲ್ಲಿ ಕೊಡ್ತಾ ಇದ್ದೇವೆ.
ಹಾಂ ಸರ್.
ಸೊ ಆಲೋಚನೆ ಮಾಡಿದ್ದೆ, ಯಾಕೆಂದರೆ ಬರೀ ನಾನು ಟೀ ಒಂದು ಕಾಫಿ ಟೀ ಕುಡಿದು ಬರ್ತೇನೆ ಅಂತೇಳಿ ಹೊರಗೆ ಹೋಗುವರು ಹಾಗಂದೆ. ಅದೇ ನಾನು ಕೂಡ ಶಾಸನ ಆಗಾಗ ಹೋಗ್ತಿದ್ದೆ, ಯಾಕೆಂದರೆ ಒಂದೇ ಕಡೆ ಕೂತು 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 ನಮ್ಗೆ ಕೂಡ ಇದಾಗ ಸಾಕಾಗುವ ಕಾರಣ. ಸೊ ನಾವು ಹೊರಗೆ ಬಂದ ತಕ್ಷಣ ಅಲ್ಲಿ ಊರವರು ಪಬ್ಲಿಕ್ ಅವರು ಇವರು ಹರಟೆ ಮಾಡಿಕೊಂಡು ಮತ್ತು ಇಲ್ಲಿ ಅಲ್ಲಿ ಒಳಗೆ ಅಸೆಂಬ್ಲಿ ನಡೀತಾ ಇದೆ, ಇಲ್ಲಿವರು ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಅದು ಆಲೋಚನೆ ಚಿಂತನೆ ಇದೆ, ಅದನ್ನು ಚರ್ಚೆ ಮಾಡಿಕೊಂಡು ಚರ್ಚೆ ಮಾಡಿದ್ರೆ ನಾವು ತೀರ್ಮಾನ ತಗೊಳ್ತೇವೆ ಮುಂದೆ.
ಇನ್ನೂ ಗ್ಯಾರಂಟಿ ಆಗಿಲ್ಲ ಸರ್.
ಇಲ್ಲ ಇಲ್ಲ, ಒಂದು ಸಣ್ಣ ಆಲೋಚನೆ ಮಾತ್ರ ಅದಕ್ಕೆ.
ಸರ್, ಆಮೇಲೆ ಅಸೆಂಬ್ಲಿ ಒಳಗಡೆ ಅಪೋಸಿಷನ್ ಪಾರ್ಟಿಯವ್ರನ್ನ ಸರಿಯಾಗಿ ಫೋಕಸ್ ಮಾಡ್ತಿಲ್ಲ ಅಂತ ಬಹಳಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಇಲ್ಲ, ಅದೇ ಏನೋ ಸಣ್ಣ ಪುಟ್ಟ ಟೆಕ್ನಿಕಲ್ ಸಮಸ್ಯೆ ಇತ್ತು, ಎಲ್ಲ ಕೂಡ ಸಹ ಬಗೆಹರಿಸಿ.
ಅಲ್ಲ, ಅವ್ರು ಪ್ರೊಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಏನು ಗಂಭೀರವಾದಂಥ ವಿಚಾರ ಪ್ರಸ್ತಾಪ ಮಾಡಿದಾಗಲೇ ಕಟ್ ಮಾಡ್ತಾರೆ
ಅದೇ ಯಾವ ಕೂಡ ಆಗಲಿಲ್ಲ. ಮೊನ್ನೆ ಒಂದು ಸಣ್ಣ ವಿಚಾರ ಆಯಿತು, ನಾನು ಕರೆದ ಟೆಕ್ನಿಕಲ್ ಸಮಸ್ಯೆ ಸರಿಪಡಿಸಂತ ಹೇಳಿದ್ದಾರೆ, ಅದು ಸರಿಪಡಿಸಿದ್ದಾರೆ.
ಸರ್. ಆಮೇಲೆ ಇದು ಶಾಸಕರಿಗೆ ಕ್ಲಬ್ ವಿಚಾರ ಏನು ಸರ್, ಎಲ್ಲಿ ತನಕ ಬರ್ತದೆ?
ಬರ್ತದೆ, ಮಾಡ್ತೇವೆ ನಾವು, don't worry.
ಹಣ ಬಿಡುಗಡೆ
ನೋಡಿ, IAS ಆಫೀಸರ್ಗೆ ಕ್ಲಬ್ ಇದೆ, KS ಆಫೀಸರ್ಗೆ ಕ್ಲಬ್ ಇದೆ, ಸರ್ಕಾರಿ ನೌಕರನವರಿಗೆ ಒಂದು ಜಾಗದಿಂದ ಒಂದು ಕೂತ್ಕೊಳ್ಳಿಕ್ಕೆ, ಮಾತಾಡಲಿಕ್ಕೆ, ಊಟ ಮಾಡಲಿಕ್ಕೆಲ್ಲ. ಇಷ್ಟು ಶಾಸಕರಿಗೆ ಇರಲಿಲ್ಲ, ಈ ಸಲ ಶಾಸಕರು ಅದನ್ನು ಮಾಡ್ತೇವೆ.
ಸರ್, ಈಗ ಅಸೆಂಬ್ಲಿ ಒಳಗಡೆನೆ ಟೀ ಕಾಫಿ ಕೊಡೋ ವ್ಯವಸ್ಥೆ ಮೊದಲನೇ ಬಾರಿಗೆ.
ಹಾಗೆ ಈಗ ನಾವು ನೀರು ಕೊಡ್ತಾ ಇದ್ದೇವೆ, ಒಳಗಡೆ ನೀರು ಅಲ್ಲಿ ಕೊಡ್ತಾ ಇದ್ದೇವೆ.
ಹಾಂ ಸರ್.
ಸೊ ಆಲೋಚನೆ ಮಾಡಿದ್ದೆ, ಯಾಕೆಂದರೆ ಬರೀ ನಾನು ಟೀ ಒಂದು ಕಾಫಿ ಟೀ ಕುಡಿದು ಬರ್ತೇನೆ ಅಂತೇಳಿ ಹೊರಗೆ ಹೋಗುವರು ಹಾಗಂದೆ. ಅದೇ ನಾನು ಕೂಡ ಶಾಸನ ಆಗಾಗ ಹೋಗ್ತಿದ್ದೆ, ಯಾಕೆಂದರೆ ಒಂದೇ ಕಡೆ ಕೂತು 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 ನಮ್ಗೆ ಕೂಡ ಇದಾಗ ಸಾಕಾಗುವ ಕಾರಣ. ಸೊ ನಾವು ಹೊರಗೆ ಬಂದ ತಕ್ಷಣ ಅಲ್ಲಿ ಊರವರು ಪಬ್ಲಿಕ್ ಅವರು ಇವರು ಹರಟೆ ಮಾಡಿಕೊಂಡು ಮತ್ತು ಇಲ್ಲಿ ಅಲ್ಲಿ ಒಳಗೆ ಅಸೆಂಬ್ಲಿ ನಡೀತಾ ಇದೆ, ಇಲ್ಲಿವರು ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಅದು ಆಲೋಚನೆ ಚಿಂತನೆ ಇದೆ, ಅದನ್ನು ಚರ್ಚೆ ಮಾಡಿಕೊಂಡು ಚರ್ಚೆ ಮಾಡಿದ್ರೆ ನಾವು ತೀರ್ಮಾನ ತಗೊಳ್ತೇವೆ ಮುಂದೆ.
ಇನ್ನೂ ಗ್ಯಾರಂಟಿ ಆಗಿಲ್ಲ ಸರ್.
ಇಲ್ಲ ಇಲ್ಲ, ಒಂದು ಸಣ್ಣ ಆಲೋಚನೆ ಮಾತ್ರ ಅದಕ್ಕೆ.
ಸರ್. ಆಮೇಲೆ ಅಸೆಂಬ್ಲಿ ಒಳಗಡೆ ಅಪೋಸಿಷನ್ ಪಾರ್ಟಿಯವ್ರನ್ನ ಸರಿಯಾಗಿ ಫೋಕಸ್ ಮಾಡ್ತಿಲ್ಲ ಅಂತ ಬಹಳಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಇಲ್ಲ, ಅದೇ ಏನೋ ಸಣ್ಣ ಪುಟ್ಟ ಟೆಕ್ನಿಕಲ್ ಸಮಸ್ಯೆ ಇತ್ತು, ಎಲ್ಲ ಕೂಡ ಸಹ ಬಗೆಹರಿಸಿ.
ಅಲ್ಲ, ಅವ್ರು ಪ್ರೊಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಏನು ಗಂಭೀರವಾದಂಥ ವಿಚಾರ ಪ್ರಸ್ತಾಪ ಮಾಡಿದಾಗಲೇ ಕಟ್ ಮಾಡ್ತಾರೆ
ಅದೇ ಯಾವ ಕೂಡ ಆಗಲಿಲ್ಲ. ಮೊನ್ನೆ ಒಂದು ಸಣ್ಣ ವಿಚಾರ ಆಯಿತು, ನಾನು ಕರೆದ ಟೆಕ್ನಿಕಲ್ ಸಮಸ್ಯೆ ಸರಿಪಡಿಸಂತ ಹೇಳಿದ್ದಾರೆ, ಅದು ಸರಿಪಡಿಸಿದ್ದಾರೆ.
ಸರ್. ಆಮೇಲೆ ಇದು ಶಾಸಕರಿಗೆ ಕ್ಲಬ್ ವಿಚಾರ ಏನು ಸರ್, ಎಲ್ಲಿ ತನಕ ಬರ್ತದೆ?
ಬರ್ತದೆ, ಮಾಡ್ತೇವೆ ನಾವು, don't worry.
ಹಣ ಬಿಡುಗಡೆ.
ನೋಡಿ, IAS ಆಫೀಸರ್ಗೆ ಕ್ಲಬ್ ಇದೆ, KS ಆಫೀಸರ್ಗೆ ಕ್ಲಬ್ ಇದೆ, ಸರ್ಕಾರಿ ನೌಕರನವರಿಗೆ ಒಂದು ಜಾಗದಿಂದ ಒಂದು ಕೂತ್ಕೊಳ್ಳಿಕ್ಕೆ, ಮಾತಾಡಲಿಕ್ಕೆ, ಊಟ ಮಾಡಲಿಕ್ಕೆಲ್ಲ. ಇಷ್ಟು ಶಾಸಕರಿಗೆ ಇರಲಿಲ್ಲ, ಈ ಸಲ ಶಾಸಕರು ಅದನ್ನು ಮಾಡ್ತೇವೆ.